ಕೈಮದ್ದು, ಮದ್ದಿಡಿ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನ ಹೊರಗಡೆ ಏನು ತಿನ್ಬೇಡಿ, ಮದ್ದಿಡಿ ಹಾಕ್ತಾರೆ ಅಂತ ಹೇಳ್ತಾರೆ. ಹೌದು, ಅಂಟೆಗೊದ್ದನ ಸಾಯಿಸಿ ಅದನ್ನ ಮರಕ್ಕೆ ನೇತಾಕಿ ಅದರಿಂದ ಬೀಳೋ ರಕ್ತದಿಂದ ಸಣ್ಣ ಸಣ್ಣ ಗುಳಿಗೆಯನ್ನ ತಯಾರು ಮಾಡ್ತಾರೆ. ಅದೇ ಕೈಮದ್ದು, ಮದ್ದಿಡಿ. ಇದನ್ನ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನ ಊಟದಲ್ಲಿ ಹಾಕ್ತಾರೆ. ಕಾರಣ ಅವರ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲಿ ಎಂದು ಹಿಂದಿನ ಕಾಲದಲ್ಲಿ ಹಾಕ್ತಾ ಇದ್ರು. ಆದ್ರೆ ಇವಾಗ್ಲೂ ಕೂಡ ಕೆಲವರು ಹಾಕ್ತಾರೆ ಎಂಬ ಮಾತಿದೆ. ಈ ಕೈಮದ್ದನ್ನ ತಿಂದೋರ್ಗೆ ಅವತ್ತೇ ಏನೂ ಆಗೋಲ್ಲ. ಈ ಮದ್ದು 3 ತಿಂಗಳವರೆಗೂ ಅವರ ಹೊಟ್ಟೆಯಲ್ಲೇ ಇರುತ್ತೆ. 3 ತಿಂಗಳಾದ ಮೇಲೆ ವಾಂತಿ ಆಗೋಕೆ ಶುರುವಾಗುತ್ತೆ. ಹಾಗೆ ವಿಪರೀತ ಹೊಟ್ಟೆ ನೋವು ಕೂಡ ಕಾಣಿಸ್ಕೊಳ್ಳುತ್ತೆ. ಹಾಗೆ ಇವರಿಗೆ ಯಾವುದೇ ರೀತಿಯ ಎಣ್ಣೆ ವಾಸನೆ ಕೂಡ ಆಗಿ ಬರಲ್ಲ. ಅದರಲ್ಲೂ ಕೂಡ ಒಗ್ಗರಣೆ ವಾಸನೆ ಬಂತು ಅಂತಂದ್ರೆ ಅಲ್ಲೇ ವಾಮಿಟ್ ಮಾಡ್ಕೋತಾರೆ. ಇವರಿಗೆ ಊಟ ಕೂಡ ಸೇರಲ್ಲ, ಏನೇ ತಿಂದ್ರು ವಾಮಿಟ್ ಆಗುತ್ತೆ. ಯಾರು ಯಾವ ರೂಪದಲ್ಲಿ ಮದ್ದನ್ನ ಹಾಕ್ತಾರೆ, ಯಾವ ಊಟದಲ್ಲಿ ಮದ್ದನ್ನ ಹಾಕಿ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನ ಆದಷ್ಟು ಹೊರಗಡೆ ಊಟ ಮಾಡೋದನ್ನ ಕಡಿಮೆ ಮಾಡಿ. ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ.